ಉತ್ತರ ಪ್ರದೇಶದಲ್ಲಿ ಭಾರೀ ಮಳೆಯು ಪ್ರವಾಹಕ್ಕೆ ಕಾರಣವಾಗಿದೆ. ನೆರೆಯ ನೀರು ಮನೆಗಳಿಗೆ ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ತನ್ನ ಮನೆಯೊಳಗೆ ನುಗ್ಗಿದ ಪ್ರವಾಹದ ನೀರಿಗೆ ಪೊಲೀಸ್ ಅಧಿಕಾರಿಯೊಬ್ಬರು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಅಧಿಕಾರಿ ಮೆಟ್ಟಿಲ ಮೇಲೆ ನಿಂತು ನೆರೆ ನೀರಿಗೆ ಹೂವು ಮತ್ತು ಹಾಲು ಅರ್ಪಿಸುತ್ತಿರುವ ವಿಡಿಯೋವೊಂದು ವೈರಲ್ ಆಗಿದೆ. ಪೊಲೀಸ್ ಅಧಿಕಾರಿ ಚಂದ್ರದೀಪ್ ನಿಷಾದ್ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಎರಡು ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ. ಅವರು ಪ್ರವಾಹದ ನೀರಿಗೆ ಪೂಜೆ ಸಲ್ಲಿಸಿ ಆ ನೀರಲ್ಲೇ ಈಜಾಡುತ್ತಾರೆ. ಸಮವಸ್ತ್ರ ಧರಿಸಿ ನೀರಿಗೆ ಹಾಲು ಮತ್ತು ಹೂವು ಅರ್ಪಿಸಿ ಗಂಗಾಮಾತೆಯೇ ಮನೆಗೆ ಬಂದಿದ್ದಾಳೆ ಎಂದು ಭಾವುಕರಾಗುತ್ತಾರೆ. ಜೈ ಗಂಗಾ ಮಯ್ಯಾಕಿ ಎಂದು ಉದ್ಘೋಷ ಹಾಕುತ್ತಾರೆ. ನಿಷಾದ್ ಪೊಲೀಸ್ ಇಲಾಖೆಯಲ್ಲಿ ಸ್ವಿಮ್ಮಿಂಗ್ ಚಾಂಪಿಯನ್. ವಾರಾಣಸಿಯಲ್ಲಿ ಗಂಗಾ ನದಿಯ ನೀರಿನ ಮಟ್ಟ ಏರಿಕೆಯಾಗಿದೆ. ಗಂಗಾ ನದಿಯ ಅಬ್ಬರದಿಂದಾಗಿ ಉಪನದಿ ವರುಣಾದಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನದಿ ದಡದ ಜನರನ್ನು ಸ್ಥಳಾಂತರಿಸಲಾಗುತ್ತಿದೆ.